ನಾನು ಗುಂಡಪ್ಪ ಕಮ್ತೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅಖಿಲ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ. ಈ ಮೂಲಕ ಬೆಳಗಾವಿಯ ಎಲ್ಲ ಪತ್ರಕರ್ತ, ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರೆಸ್ ಮೀಡಿಯಾ ವರದಿಗಾರರು, ಸಂಪಾದಕರಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಕಬ್ಬು ಬೆಳೆಗಾರರ ಕಬ್ಬಿನ ಬೆಲೆ ನಿಗದಿಗಾಗಿ ನಡೆಸಿರುವ ಹೋರಾಟ ಇವತ್ತು 5ನೇ ದಿವಸಕ್ಕೆ ಕಾಲಿಟ್ಟಿದೆ. ಆದರೆ ದುರ್ದೈವ, ಎಲ್ಲ ರಾಜಕಾರಣಿಗಳು, ಮಠಾಧೀಶರು, ವಕೀಲರು, ವಿದ್ಯಾರ್ಥಿಗಳು ತಮ್ಮ ಒಕ್ಕೊರಲಿನ ಬೆಂಬಲ ಕೋರಿರುವಾಗ ಬಹುತೇಕ ಬೆಳಗಾವಿ ಜಿಲ್ಲೆಯ, ಬೆಳಗಾವಿಯ ಜಿಲ್ಲೆ ಅನ್ನೋದಕ್ಕಿಂತನೂ ಬೆಳಗಾವಿಯ ಪತ್ರಕರ್ತರು ತಮಗೆ ಯಾವ್ಯಾವ ರಾಜಕೀಯ ಒತ್ತಡದೊಳಗೆ ತಡ ಮಾಡಾಕತ್ತಿರೋ ಭೇಟಿ ಆಗಕ್ಕೆ ತಿಳಿವತ್ತು ನಮ್ಗೆ. ಅದಕ್ಕೆ ನಾಳೆ ಕುಮಾರಸ್ವಾಮಿ ಲೇಔಟ್ನಿಂದ ಒಂದು 6 ಹೆಲಿಕ್ಯಾಪ್ಟರ್ ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಅವ್ನು ತಕೊಂಡ ಗುರ್ಲಾಪುರ ಕ್ರಾಸ್ ಹತ್ತಿರ ಲ್ಯಾಂಡಿಂಗ್ ಆಗುವಂಥ ವ್ಯವಸ್ಥೆನೂ ಮಾಡಿದ್ವಿ. ದಯವಿಟ್ಟು ಬಂದ ನಮ್ಮ ಕರೆಗೆ ಹೋಗೋಟದ ಬಂದ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ಕೋತೀವಿ. ದಯವಿಟ್ಟು ಬರಬೇಕು. ಗುಂಡಪ್ಪ ಕಮ್ತೆ, ಕಬ್ಬು ಬೆಳೆಗಾರರ ಸಂಘದ ಪ್ರಧಾನ ಕಾರ್ಯದರ್ಶಿ.